ನಮಸ್ತೆ, welcome to my channel Ananta Education Tutorialಗೆ ಸ್ವಾಗತ. I hope ಎಲ್ಲ ಸ್ಪರ್ಧಾರ್ಥಿಗಳು ಆರಾಮಿದ್ದೀರಾ ಅನ್ಕೋತೀನಿ. ನಾನು ಕೂಡ ಆರಾಮಿದ್ದೀನಿ. ಆ್ಯಂಡ್ ಹಾಂ, ಇವತ್ತಿನ ಕ್ಲಾಸ್ ಎಲ್ಲೂ ತಡ ಮಾಡದೆ, ಟೈಮ್ ವೇಸ್ಟ್ ಮಾಡದೆ ನೋಡೋಣ. ಇವತ್ತಿನ ಕ್ಲಾಸಲ್ಲಿ GK ಹಾಗೆ ಜನರಲ್ ನಾಲೆಜ್, ಅದ್ರ ಜೊತೆಗೆ current affairs. Okay, current affairs ಮತ್ತು ಜನರಲ್ ನಾಲೆಜದ್ದು ಕ್ವಶನ್ಸನ್ನು ಇವತ್ತಿನ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಇದು ನಿಮಗೆ ಪೇಪರ್ ಫಸ್ಟಿಗೆ ಯೂಸ್ ಆಗುತ್ತೆ, ಎಲ್ಲ ಎಕ್ಸಾಮ್ಸ್ಗೂ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪತ್ರಿಕೆ ಒಂದಿರ್ಬೋದು, ಆಮೇಲೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರೀಕ್ಷೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಪರೀಕ್ಷೆ ಒಂದನೇ ಪೇಪರ್ ಇರ್ಬೋದು, SDA, FDA, so PDO ಇರ್ಬೋದು, MEd ಎಕ್ಸಾಮ್ಸ್ಗೆ ಇರ್ಬೋದು, and hostel warden, KES exams, Morarji Desai ಇರ್ಬೋದು, ಆಲ್ ಎಕ್ಸಾಮ್ಸ್ಗೂ. ಓಕೆ, ನಿಮಗೆ ಬಹಳ ಹೆಲ್ಪ್ಫುಲ್ ಆಗುವಂಥದ್ದು ಇದು ಪತ್ರಿಕೆ 1ಕ್ಕೆ. ಓಕೆ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಪತ್ರಿಕೆ 1ಕ್ಕೆ ತುಂಬ ಹೆಲ್ಪ್ ಆಗುವಂಥದ್ದು. ಇದರಲ್ಲಿ 2024 ಜೂನ್ ಹಾಗೆ ಜುಲೈ ತಿಂಗಳ current affairs, very important ಆದಂತಹ current affairs. ಆಮೇಲೆ ಮತ್ತು ಕೇಂದ್ರೀಯ ಹಾಗೂ ಇತರೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ನಿಮಗೆ ಉಪಯುಕ್ತ ಆಗುತ್ತೆ. ಓಕೆ, ಮತ್ತು ತಿಂಗಳ ಪ್ರಚಲಿತ ಘಟನೆಗಳಿದೆ, ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳಿದೆ, ಬಹಳ ಇಂಪಾರ್ಟೆಂಟ್ ಆದಂತಹ ಬಹುಮುಖ್ಯವಾದಂತಹ ಸಂಭವನೀಯ ಪ್ರಶ್ನೋತ್ತರಗಳನ್ನ ನಾನು ನೋಟ್ಸ್ಗಳನ್ನ ಇಲ್ಲಿ ತಂದಿದ್ದೀನಿ. ಪ್ರಶ್ನೋತ್ತರಗಳು ಅನ್ಬೋದು, ನೀವು ನೋಟ್ಸ್ ಅನ್ಬೋದು. ಓಕೆ, ಎಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಎರಡೆರಡು ತಾಸು ಗಂಟಲೆ ಸುಮ್ಮನೆ ಅದೇನೇನು ಹಾಗೆ ಕೂತ್ಕೊಳೋದು ಬೇಡ, ಮಾತಾಡ್ಕೋತ ಜಾಸ್ತಿ ಹೊತ್ತು ಫೋನ್ನಲ್ಲಿರೋದು ಅಷ್ಟು ಒಳ್ಳೆಯದಲ್ಲ. ಸೊ that ಮಾಹಿತಿ, ಕರೆಕ್ಟ್ ಮಾಹಿತಿ ಕರೆಕ್ಟ್ ಟೈಮ್ಗೆ ಕ್ಯಾಪ್ಚರ್ಡ್ ಆದರೆ ಸಾಕು ಮೈಂಡಿಗೆ. ಓಕೆ, ಸೊ ಬನ್ನಿ ತಡ ಮಾಡದೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಭಾರತ ದೇಶದ ಮೊದಲ ಸಂಪೂರ್ಣ ಸಾವಯವ ರಾಜ್ಯ ಯಾವುದು ಅಂತಂದರೆ ಅದು ಸಿಕ್ಕಿಂ. ಇನ್ನು ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯು 2017ರ ವರ್ಷವನ್ನು ವನ್ಯಜೀವಿ ವರ್ಷ ಅಂತ ಘೋಷಣೆ ಮಾಡಿದೆ. ಓಕೆ, ಇನ್ನು 2017ರಲ್ಲಿ ಪ್ರವಾಸಿ ಭಾರತೀಯ ದಿವಸ ಕಾರ್ಯಕ್ರಮ ನಡೆದದ್ದು ಎಲ್ಲಿ ಅಂತಂದರೆ ಅದು ವೇರ್ is that? ಬೆಂಗಳೂರಲ್ಲಿ. ಓಕೆ, ಇನ್ನು 4ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಆಚರಣೆಗಳ ಪ್ರಮುಖ ಕಾರ್ಯವನ್ನು ಆಯೋಜಿಸಿದಂತಹ ನಗರ ಅಂತಂದರೆ ಅದು ಡೆಹ್ರಾಡೂನ್ ಸಿಟಿ. ಓಕೆ, ಸ್ಪೀಡ್ ಏನಾಗ್ತಾ ಇಲ್ಲ, ನಿಧಾನನೇ ಇದೆ. ನೀವು ವಿಡಿಯೋನ ಮತ್ತೆ ಮತ್ತೆ ನೋಡಿ.
ಗೊತ್ತಾಗತ್ತೆ. GK ಇದೆ. ಇದು 2024ರ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಇರ್ತಕ್ಕಂತಹ ವೆರಿ ಇಂಪಾರ್ಟೆಂಟ್ current affairs, ಅದರ ಜೊತೆಗೆ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಓಕೆನಾ? ಡೆಫಿನೆಟ್ಲಿ 2ರಿಂದ 3 ಅಂಕ ಸಿಕ್ಕೇ ಸಿಗುತ್ತೆ. Don't skip anywhere, ವಿಡಿಯೋನ ಪರಿಪೂರ್ಣವಾಗಿ ನೋಡಿ. ಆಮೇಲೆ ಸಸ್ಯಶಾಸ್ತ್ರದ ಲಿನಿಯನ್ ಪದಕವನ್ನು ಪಡೆದಂತಹ ಮೊದಲ ಭಾರತೀಯ ಕಮಲ್ಜೀತ್ ಎಸ್ ಭಾವ್ ಅಂತ. ಇನ್ನು United Nations Environment Programme UNEP ವಿಶ್ವದ ಮೊದಲ ಸೌರಶಕ್ತಿ ವಿಮಾನ ಚಾಲಿತ ವಿಮಾನವೆಂದು ಭಾರತೀಯ ಯಾವ ವಿಮಾನ ನಿಲ್ದಾಣವನ್ನು ಗುರುತಿಸಿದೆ? ಕೊಚ್ಚಿನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಗುರುತಿಸಿದೆ. ಓಕೆ, ಇನ್ನು ತಲಕೋಣ ಜಲಪಾತ ಇರುವಂತಹ ರಾಜ್ಯ ಆಂಧ್ರ ಪ್ರದೇಶ್. ತಲಕೋಣ ಜಲಪಾತಗಳಿರ್ಬೋದು, ಸರೋವರಗಳಿರ್ಬೋದು, ನದಿಗಳಿರ್ಬೋದು, ಅವುಗಳ ಬಗ್ಗೆಯೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಜಾಗ್ರಫಿಗೆ ಸಂಬಂಧಪಟ್ಟಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೆ. ಓಕೆ, ತಿಳಿತಲ್ವಾ? ಇದು ತಲಕೋಣ ಜಲಪಾತ ಎಲ್ಲಿದೆ? ಆಂಧ್ರ ಪ್ರದೇಶದಲ್ಲಿದೆ. ಇನ್ನು ಸ್ವದೇಶಿ ಸಮೃದ್ಧಿ ಸ್ಕೀಮ್ ಕಾರ್ಡ್ಗಳನ್ನು ಪ್ರಾರಂಭಿಸಲು ಯಾವ ಸರ್ಕಾರಿ ಟೆಲಿಕಾಂ ಕಂಪನಿಯೊಂದಿಗೆ ಪತಂಜಲಿ ಸಂಸ್ಥೆ ಒಪ್ಪಂದ ಮಾಡಿಕೊಂಡಿದೆ ಅಂತಂದರೆ ಅದು BSNL company. Okay, ಇನ್ನು ದೇವಿಕ್ ನದಿಯ ಪುನಶ್ಚೇತನದ ಯೋಜನೆಯನ್ನು ಕೇಂದ್ರದ ಸರ್ಕಾರಕ್ಕೆ ಅನುಮೋದನೆ ಸಲ್ಲಿಸಿದ ರಾಜ್ಯ ಅಂತಂದರೆ ಅದು ಜಮ್ಮು ಆ್ಯಂಡ್ ಕಾಶ್ಮೀರ. ಓಕೆ, ಇನ್ನು ಇತ್ತೀಚೆಗೆ ಯಾವ ದೇಶವು ತನ್ನ ಬಾಹ್ಯಾಕಾಶ ನಿಲ್ದಾಣಕ್ಕೆ ಜೆಂಜೋ 18 ಬಾಹ್ಯಾಕಾಶ ನೌಕೆಯನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ ಅಂತಂದರೆ ಅದು ಚೀನಾ. ಓಕೆ, ಇನ್ನು ಕೊರಿಯಾದ ಚಾಂಗ್ವಾನ್ನಲ್ಲಿ ನಡೆದ ವರ್ಲ್ಡ್ ಶೂಟಿಂಗ್ ಪ್ಯಾರಾಸ್ಪೋರ್ಟ್ಸ್ ಪಂದ್ಯಾವಳಿಯಲ್ಲಿ ಮಹಿಳೆಯರ 10 ಮೀಟರ್ ಏರ್ ರೈಫಲ್ನಲ್ಲಿ ಚಿನ್ನದ ಪದಕವನ್ನು ಪಡೆದಂತಹ ಗಳಿಸಿದವರು ಯಾರು ಅಂತಂದರೆ ಮೋನಾ ಅಗರ್ವಾಲ. ಅಂತಾರಾಷ್ಟ್ರೀಯ ಚೆಸ್ ಒಕ್ಕೂಟದಿಂದ ಗ್ರ್ಯಾಂಡ್ ಮಾಸ್ಟರ್ ಪಟ್ಟವನ್ನು ಪಡೆದವರು ವೈಶಾಲಿ ರಮೇಶ್ ಬಾಬು. ಇನ್ನು ಇತ್ತೀಚೆಗೆ ಕಂಡುಬಂದ ಹೈ ಮೊಬೈಲಿಟಿ ಆರ್ಟಿಲರಿ ರಾಕೆಟ್ ಸಿಸ್ಟಮನ್ನು ಅಭಿವೃದ್ಧಿಪಡಿಸಿದಂತಹ ದೇಶ ಅಂತಂದ್ರೆ ಅದು ಅಮೆರಿಕ. ಓಕೆ, ಎಂತಹ ನೋಡಿ. ಇನ್ನು ನೆಕ್ಸ್ಟು, ಇತ್ತೀಚೆಗೆ 7ನೇ ಭಾರತದ ಇಂಡೋನೇಷಿಯಾ ಜಂಟಿ ರಕ್ಷಣಾ ಸಹಕಾರ ಸಮಿತಿ ನಡೆದಂಥದ್ದು ಎಲ್ಲಿ ಅಂತಂದರೆ ನವದೆಹಲಿನಲ್ಲಿ. ಇತ್ತೀಚೆಗೆ 7ನೆಯ ಭಾರತ ಇಂಡೋನೇಷ್ಯಾ ಜಂಟಿ ರಕ್ಷಣಾ ಸಹಕಾರ ಸಮಿತಿ, ಓಕೆ, ಈ ಸಭೆ ನಡೆದಿದ್ದೆಲ್ಲಿ ಅಂತಂದರೆ ನವದೆಹಲಿನಲ್ಲಿ. ಇನ್ನು ತ್ರಿಪುರಾದ ಮೊದಲ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಗುತ್ತಿರುವಂತಹ ಜಿಲ್ಲೆ ಅಂತಂದರೆ ಅದು ಪಶ್ಚಿಮ ತ್ರಿಪುರಾದಲ್ಲಿ. ಇನ್ನು ವಿಶ್ವ ಫುಟ್ಬಾಲ್ ದಿನವನ್ನು ಮೇ 25ರಂದು ಆಚರಿಸ್ತಾರೆ. ಓಕೆ, ಇನ್ನು ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರವನ್ನು ಸ್ಥಾಪಿಸಿದಂತಹ ಸ್ಥಳ ಅಂತಂದರೆ ಅದು ಕೋಲ್ಕತ್ತಾ. ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರವನ್ನು ಸ್ಥಾಪಿಸಿದ ಸ್ಥಳ ಎಲ್ಲಿದೆ? ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನೆ ಕೇಂದ್ರ ಅಂದರೆ ಅದು ಕೋಲ್ಕತ್ತಾದಲ್ಲಿದೆ. ಇನ್ನು ಖೋಟಾ ನೋಟಿನ ಪತ್ತೆಗಾಗಿ ಬಳಸುವ ವಿಕಿರಣ ಯಾವುದು ಅಂತ, ಖೋಟಾ ನೋಟು ಅಥವಾ ಒರಿಜಿನಲ್ ನೋಟು ಪತ್ತೆ ಹಚ್ಚಲಿಕ್ಕೆ ಏನು ಬಳಸ್ತಾರೆ, ಯಾವ ವಿಕಿರಣ ಅಂದರೆ ನೇರಳಾತೀತ ವಿಕಿರಣವನ್ನು ಬಳಸ್ತಾರೆ. ನೇರಳಾತೀತ ವಿಕಿರಣವನ್ನು ಬಳಸ್ತಾರೆ. ಓಕೆ, ಇನ್ನು ನೆಕ್ಸ್ಟು ಬಾರಾಪಾನಿ ಸರೋವರ ಎಂದು ಕರೆಯಲ್ಪಡುವ ಉಮಿಯಂ ಸರೋವರ ಇರೋದು ಮೇಘಾಲಯ ರಾಜ್ಯದಲ್ಲಿ. ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ ಎಕ್ಸಾಮಲ್ಲಿ ಕೇಳಿದ್ರೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳಲ್ಲಿ. ಓಕೆ, ಉಮಿಯಂ ಸರೋವರ ಅಂದರೂ ಒಂದೇ, ಬಾರಾಪಾನಿ ಸರೋವರ ಅಂದರೂ ಒಂದೇ, ಮೇಘಾಲಯದಲ್ಲಿದೆ. ಓಕೆ, ಇನ್ನು ರಾಷ್ಟ್ರೀಯ ಪ್ರವಾಸ ದಿವಸ ಜುಲೈ 23. ಇತ್ತೀಚೆಗೆ ಸುದ್ದಿಯಲ್ಲಿದ್ದಂತಹ ಮೋಡಿಫೈಡ್ ಇಂಟರೆಸ್ಟ್ ಸಬ್ಸಿಡಿ ಸ್ಕೀಮನ್ನು ಜಾರಿಗೆ ತಂದಂತಹ ಎರಡು ಸಂಸ್ಥೆಗಳು ಅಂದರೆ ನಬಾರ್ಡ್ ಮತ್ತು RBI. Okay, ಇನ್ನು ಆದಾಯ ತೆರಿಗೆ ವಿವಾದಗಳ ಮೇಲ್ಮನವಿಯನ್ನು ತ್ವರಿತಗತಿಯಲ್ಲಿ ಇತ್ಯರ್ಥಗೊಳಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಂತಹ ಯೋಜನೆ ಅಂತಂದರೆ ಅದು ವಿವಾದ್ ಸೆ ವಿಶ್ವಾಸ್ ಅನ್ನುವಂಥದ್ದು. ಯಾವುದು ಕೇಳಬಹುದು, ಹೇಳಿಕೆಗಳಲ್ಲಿ ಕೇಳಬಹುದು ಅಥವಾ ಹೊಂದಿಸಿ ಬರೆಯಿರಿಯಲ್ಲಿ ಕೇಳ್ಬೋದು. ಪಕ್ಕ ಇದು ಜಾಸ್ತಿ ಹೇಳಿಕೆಗಳಲ್ಲಿ ಬರಬಹುದು ಅಂತ ನಾನು ಅನ್ಕೋತೇನೆ. ಓಕೆ, ವಿವಾದ್ ಸೆ ವಿಶ್ವಾಸ್ ಅನ್ನುವಂಥದ್ದು ಆದಾಯ ತೆರಿಗೆ ವಿವಾದಗಳ ಮೇಲ್ಮನವಿಯನ್ನು ತ್ವರಿತಗತಿಯಲ್ಲಿ ಇತ್ಯರ್ಥಗೊಳಿಸುವಂತಹ ಒಂದು ಯೋಜನೆ ಅದು. ಓಕೆ, ಇನ್ನು ಪೂರ್ವೋದಯ ಯೋಜನೆ ಎನ್ನುವುದು ಇದು ಯಾವ ರಾಜ್ಯಗಳಿಗೆ ಸಂಬಂಧಿಸಿದೆ ಅಂತಂದರೆ Bihar, Jharkhand, Paschim Bengal and Odisha as well as Andhra Pradesh. Bihar, Jharkhand, Paschim Bengal, Odisha ಮತ್ತು ಆಂಧ್ರ ಪ್ರದೇಶ್. ಓಕೆ, ಪೂರ್ವೋದಯ ಯೋಜನೆ ಅಂತ ಈ ರಾಜ್ಯಗಳಿಗೆ ಸಂಬಂಧಿಸಿದೆ. ಇನ್ನು ಜಿಂದಾಪುರ್ ಅಥವಾ ಜೀವಿಸುವ ಸಂತ ಅಂತ ಔರಂಗಜೇಬನನ್ನು ಕರೀತಾರೆ, ಗೊತ್ತಿರಲಿ. ಜಿಂದಾಪುರ್ ಅಥವಾ ಜೀವಿಸುವ ಸಂತ ಅಂತ ಔರಂಗಜೇಬ್ಗೆ ಕರೀತಾರೆ. ಆಮೇಲೆ ಭಾರತದ ಮೊದಲ ಬುಲೆಟ್ ರೈಲು ನಿಲ್ದಾಣ ಯಾವುದು ಅಂತಂದ್ರೆ ಅದು ಸೂರತ್. ಭಾರತದ ಮೊದಲ ಬುಲೆಟ್ ರೈಲು ನಿಲ್ದಾಣ which is that Surat. ಇನ್ನು ಸಿಂಕುಂಡ್ಲಾ ಎನ್ನುವಂಥದ್ದು ಅದೊಂದು ಸುರಂಗ. ಡೆಫಿನೆಟ್ಲಿ ಇದನ್ನು ಹೊಂದಿಸಿ ಬರೆಯಿರಿ ಒಳಗಡೆ ಕೇಳಬಹುದು. ಓಕೆ, ಹೊಂದಿಸಿ ಬರೆಯಿರಿ ಒಳಗೆ ಕೇಳ್ಬೋದು ಅಥವಾ ಪದಗಳ ಅರ್ಥದಲ್ಲಿ ಕೊಡ್ಬೋದು. ಈ ಕೆಳಗಿನ ಪದದ ಅರ್ಥವನ್ನು ಗುರುತಿಸಿ ಅಂತ. ಓಕೆ, ಅದರ ಅರ್ಥ ಏನು? ಸಿಂಕುಂಡ್ಲಾ ಅಂದರೆ ಅದು ಸುರಂಗ. ಓಕೆ, ಇನ್ನು ಭಾರತೀಯ ಸೇನೆಯು ಯಾವ ರಾಜ್ಯದಲ್ಲಿ ಆಪರೇಷನ್ ಶಾರ್ಪ್ ವಿನಾಶ್ 2.0 ಎಂಬ ಕಾರ್ಯಾಚರಣೆ ಪ್ರಾರಂಭಿಸಿದೆ ಅಂತಂದರೆ ಅದು ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ. ಇನ್ನು ಲಿಥಿಯಂ ನಿಕ್ಷೇಪಗಳು ಕರ್ನಾಟಕದಲ್ಲಿ ಪತ್ತೆಯಾಗಿದೆ, ಅದು ಯಾವ ಜಿಲ್ಲೆಯಲ್ಲಿ ಅಂತಂದರೆ ಮಂಡ್ಯ ಮತ್ತು ಯಾದಗಿರಿನಲ್ಲಿ. ಮಂಡ್ಯ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಲಿಥಿಯಂನ ನಿಕ್ಷೇಪಗಳು ಪತ್ತೆಯಾಗಿದೆ. ಇನ್ನು ಆಹಾರ ಪಾರ್ಕ್ಗಳನ್ನು ಹೊಸದಾಗಿ ಸ್ಥಾಪಿಸಲು ಉದ್ದೇಶಿಸಲಾದಂತಹ ಎರಡು ಜಿಲ್ಲೆಗಳು ಅಂತಂದರೆ ಶಿವಮೊಗ್ಗ ಮತ್ತು ವಿಜಯಪುರ. ಇದಕ್ಕಿಂತ ಮುಂಚೆ ಇತ್ತು ಕರ್ನಾಟಕದಲ್ಲಿ 4 ಆಹಾರ ಪಾರ್ಕ್ಗಳು ಇತ್ತು. ಈಗ ಮತ್ತು ಶಿವಮೊಗ್ಗ ಮತ್ತು ವಿಜಯಪುರದಲ್ಲಿ ಇದೆ. ಇನ್ನು ನೋಡಿ, ಭಾರತದ ಮೊದಲ ಪೂರ್ಣ ಅವಧಿಯ ಮಹಿಳಾ ಹಣಕಾಸಿನ ಮಂತ್ರಿ ಯಾರು? ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಅವರು ಪೂರ್ಣ ಹಣಕಾಸಿನ ಅವಧಿಯ ಪೂರ್ಣ ಮಹಿಳಾ ಮಂತ್ರಿಯಾಗಿದ್ದರು ಅವರು. ಓಕೆನಾ? ಇನ್ನು ನೆಕ್ಸ್ಟ್, ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಗೇಮಿ ಚಂಡಮಾರುತ ಸುದ್ದಿಯಲ್ಲಿದೆ ಅಂತಂದರೆ ಇತ್ತು ಅಂತಂದರೆ ಅದು ತೈವಾನ್ನಲ್ಲಿ ಸುದ್ದಿಯಲ್ಲಿ ಇತ್ತು. ಚಂಡಮಾರುತಗಳಿರ್ಬೋದು, ಆಮೇಲೆ ಜ್ವಾಲಾಮುಖಿಗಳಿರ್ಬೋದು, ಯಾವ ಜ್ವಾಲಾಮುಖಿ ಎಲ್ಲಿ ಅಂತ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಒಂದು ತೈವಾನ್ನಲ್ಲಿ ಗೇಮಿ ಚಂಡಮಾರುತ ಇತ್ತೀಚೆಗೆ ಸುದ್ದಿಯಲ್ಲಿ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ನೋಡಿ, ವಿಶ್ವ ಪರಿಸರ ಸುರಕ್ಷತಾ ದಿನ ಅಂತ, ಹಾಗೆ ವಿಶ್ವ ಪ್ರಕೃತಿ ಸುರಕ್ಷತಾ ದಿನ, ವಿಶ್ವ ಪರಿಸರ ಸುರಕ್ಷತಾ ದಿನ, ವಿಶ್ವ ಪ್ರಕೃತಿ ಸುರಕ್ಷತಾ ದಿನ, ಹಾಗೆ ವಿಶ್ವ ಹೆಪಟೈಟಿಸ್ ದಿನ ಅಂತ ಜುಲೈ 28 ಆಚರಿಸ್ತೇವೆ ನಾವು. ಓಕೆ, ಇದು ಹೆಪಟೈಟಿಸ್ ಸಿ ವೈರಸ್ಸನ್ನು ಅಂದರೆ HBV ವೈರಸ್ಸನ್ನು ಕಂಡುಹಿಡಿದಂತಹ ವಿಜ್ಞಾನಿ ಅಂದರೆ ಡಾಕ್ಟರ್ ಬರೂಕ್ ಬ್ಲಂಬರ್ಗ್ ಅಂತ. ಇನ್ನು ಆಧುನಿಕ ಛಂದಸ್ಸಿನ ರಗಳೆಯಲ್ಲಿ ಸರಳ ರಗಳೆಯ ಮೂಲ ಅಂತಂದರೆ ಅದು ಇನ್ನು ನೋಡಿ, ತೀಸ್ತಾ ಅನ್ನುವಂಥದ್ದು ಒಂದು ನದಿ, ಗೊತ್ತಿರಲಿ ನಿಮಗೆ, ಇದು ಸಿಕ್ಕಿಂ ರಾಜ್ಯದಲ್ಲಿದೆ. ಓಕೆ, ತೀಸ್ತಾ ಅನ್ನುವಂಥದ್ದು ಇದೊಂದು ನದಿ, ರಾವಿ ನದಿಯ ಉಪನದಿ ಆಗಿದೆ. ಸಿಕ್ಕಿಂ ರಾಜ್ಯದಲ್ಲಿ ಇದು ಹರಿದದೆ ಈ ನದಿ. ಓಕೆ, ಇನ್ನು ಇಲ್ಲಿ ಜಮ್ಮು ಯಾವುದು ಬ್ರಹ್ಮಪುತ್ರ ಮತ್ತು ಜಮುನಾ ಅಂದರೆ ಒಂದೇ ಅದು ಹೆಸರು. ಆಮೇಲೆ ಭಾರತ್ ಮತ್ತು ಬಾಂಗ್ಲಾದೇಶಗಳ ನಡುವೆ ತೀಸ್ತಾ ನದಿ ನೀರಿನ ಹಂಚಿಕೆ ವಿವಾದ ಇದೆ. ತೀಸ್ತಾ ನದಿ ನೀರಿನ ಹಂಚಿಕೆ ವಿವಾದ ಇರುವಂತಹ ಎರಡು ರಾಜ್ಯಗಳು ಯಾವುದು ಅಂತ ಕೇಳಬಹುದು. ಯಾವುದು? ಬಾಂಗ್ಲಾದೇಶ ಮತ್ತು ಭಾರತದ ಮಧ್ಯೆ ಇದೆ. ಇನ್ನು ಸಿಕ್ಕಿಂ ರಾಜ್ಯದ ರಾಜಧಾನಿ ಅಂತಂದರೆ ಗ್ಯಾಂಗ್ಟೋಕ್ ಅಂತ. Gangtok, it is capital of Sikkim. Okay, and ಇನ್ನು ಸಿಕ್ಕಿಂ ರಾಜ್ಯದ ವಿಶೇಷತೆ ಹೇಳಬೇಕು ಅಂತಂದರೆ ಸಿಕ್ಕಿಂ ರಾಜ್ಯ 1975 ಮೇ 16ರಂದು ಭಾರತ ಒಕ್ಕೂಟದ 22ನೆಯ ರಾಜ್ಯವಾಗಿ ಅಸ್ತಿತ್ವಕ್ಕೆ ಬಂದಿದೆ. ಆಮೇಲೆ ಹಿಂದೆ ಇಲ್ಲಿ ನ್ಯಾಮ್ಗಲ್ ರಾಜವಂಶದವರು ಆಳ್ವಿಕೆಯನ್ನು ಮಾಡ್ತಾಯಿದ್ರು ಸಿಕ್ಕಿಂನಲ್ಲಿ. ಓಕೆ, ಆಮೇಲೆ ದೇಶದ ಎತ್ತರದ ಪರ್ವತ ಶ್ರೇಣಿ ಅಂತಂದರೆ ಕಾಂಚನಜುಂಗ, ಅದು ಸಿಕ್ಕಿಂ ರಾಜ್ಯದಲ್ಲಿದೆ. ಕಾಂಚನಜುಂಗ ನ್ಯಾಷನಲ್ ಪಾರ್ಕ್ ಯುನೆಸ್ಕೋದ ವಿಶ್ವ ಪಾರಂಪರೆ ಪಟ್ಟಿ ಸ್ಥಾನಗಳಲ್ಲಿ ಸೇರಿದೆ. ಇದಿಷ್ಟು ಸಿಕ್ಕಿಂ ರಾಜ್ಯದ ಬಗ್ಗೆ. ಸಪೋಸ್ ಜನರಲ್ ಆಗಿ ಅವರು ನಿಮಗೆ ಮತ್ತೆ ಏನೇ ಕೇಳಿದ್ರು ಒಂದು ಅಂಕನೂ ಎಲ್ಲಿ ಮಿಸ್ ಆಗಬಾರ್ದು. ಸೊ that purpose ನಾನು ನಿಮಗೆ ಇದಿಷ್ಟು ಮಾಹಿತಿ ಸಿಕ್ಕಿಂ ರಾಜ್ಯದ ಬಗ್ಗೆ ಕೊಟ್ಟಿದ್ದು. ತೀಸ್ತಾ ನದಿ ಅನ್ನುವಂಥದ್ದು ಸಿಕ್ಕಿಂ ರಾಜ್ಯದಲ್ಲಿದೆ. ಭಾರತ ಮತ್ತು ಬಾಂಗ್ಲಾದೇಶಗಳ ನಡುವೆ ತೀಸ್ತಾ ನದಿ ನೀರಿನ ಹಂಚಿಕೆಯ ವಿವಾದ ಇದೆ. ಸಿಕ್ಕಿಂ ದೇಶದ ರಾಜಧಾನಿ ಗ್ಯಾಂಗ್ಟೋಕ್. ಓಕೆ, ಇನ್ನು ಇದು ರಾಜ್ಯ 22ನೇ ರಾಜ್ಯವಾಗಿ ಅಸ್ತಿತ್ವಕ್ಕೆ ಬರುತ್ತೆ. ಓಕೆ, ಇಷ್ಟು ಮಾಹಿತಿ ಆದರೆ ಸಾಕು ನಿಮಗೆ ಎಕ್ಸಾಮಿಗೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ದೇಶವು ಸ್ವತಂತ್ರ ಮತ್ತು ಪ್ರಜಾಸತ್ತಾತ್ಮಕ ದೇಶವಾಗಿ ಅಸ್ತಿತ್ವಕ್ಕೆ ಬಂದಿದ್ದು 1955ರಲ್ಲಿ. ಇನ್ನು ಪಕಾಯ್ ಜ್ವಾಲಾಮುಖಿ ಪರ್ವತ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಯಾವುದಕ್ಕೆ ಅಂತಂದರೆ ಇದು ಇರೋದು ಎಲ್ಲಿ ಅಂತಂದರೆ ಗ್ವಾಟೆಮಾಲಾ ದೇಶದಲ್ಲಿ. ಗ್ವಾಟೆಮಾಲಾ ದೇಶದಲ್ಲಿ ಪಕಾಯ ಜ್ವಾಲಾಮುಖಿ ಪರ್ವತ ಇರುವಂಥದ್ದು. 23,000 ವರ್ಷಗಳ ಹಿಂದೆ ಮೊದಲ ಬಾರಿಗೆ ಇದು ಜ್ವಾಲಾಮುಖಿ ಉಕ್ಕೇರಿತ್ತು, ಅಗ್ನಿ ಪರ್ವತ ಅದು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಗುರುತಿಸಿದ ರಾಷ್ಟ್ರೀಯ ಮಹತ್ವದ ಸ್ಮಾರಕ ಅಂತ ಗುರುತಿಸಲ್ಪಟ್ಟದ್ದು ಯಾವುದು ಅಂತಂದರೆ ರಂಗಧಾಮ ಬೌದ್ಧ ವಿಹಾರ ಅಥವಾ ಆಶ್ರಮ. ಇದು ಇರೋದು ಎಲ್ಲಿ ಅಂತಂದರೆ ಕಾರ್ಗಿಲ್ ಜಿಲ್ಲೆಯಲ್ಲಿ ಇರುವಂಥದ್ದು ರಂಗಧಾಮ ಬೌದ್ಧ ವಿಹಾರ ಅಥವಾ ಆಶ್ರಮ. ಇದು ರಾಷ್ಟ್ರೀಯ ಮಹತ್ವದ ಸ್ಮಾರಕ ಅಂತ ಇದನ್ನು ಗುರುತಿಸಲ್ಪಟ್ಟಿದೆ. ಯಾವುದು? ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನು ಗುರುತಿಸಿದೆ. ಓಕೆ, ಇದು ಇರೋದು ಎಲ್ಲಿ ಅಂತಂದರೆ ಕಾರ್ಗಿಲ್ ಜಿಲ್ಲೆಯಲ್ಲಿದೆ. ಇನ್ನು ಕನಿಷ್ಕನು ಯಾವ ಎರಡು ರಾಜಧಾನಿಗಳ ಮೂಲಕ ಆಳ್ವಿಕೆಯನ್ನು ನಡೆಸ್ತಾನೆ ಅಂತಂದರೆ ಅದು ಪುರುಷಪುರ ಮತ್ತು ಮಥುರಾ. ಪುರುಷಪುರ ಮತ್ತು ಮಥುರಾ ಇದು ಎರಡನ್ನ ರಾಜಧಾನಿಯನ್ನಾಗಿಸ್ಕೊಂಡು ಕನಿಷ್ಕ ಆಳ್ವಿಕೆಯನ್ನು ನಡೆಸ್ತಾನೆ ಕನಿಷ್ಕ ಮಹಾರಾಜ. ಯಾವ ವಂಶಕ್ಕೆ ಸೇರಿದ ಪ್ರಸಿದ್ಧ ದೊರೆ ಅಂತ ನೀವು ಕಮೆಂಟ್ ಮಾಡಿ. ಓಕೆ, ಆ್ಯಂಡ್ ನೋಡಿ ನೆಕ್ಸ್ಟ್, ಚುನಾವಣೆ ಪ್ರಕ್ರಿಯೆ ಮೂಲಕ ಕಮ್ಯುನಿಸ್ಟ್ ಪಕ್ಷ ಜಗತ್ತಿನಲ್ಲಿ ಮೊದಲ ಬಾರಿ ಯಾವ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿತು ಅಂತಂದರೆ ಅದು ಯಾವ ರಾಜ್ಯ? ಕೇರಳ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬರುತ್ತೆ. ಆ್ಯಂಡು ಭಾರತದಲ್ಲಿ ಇದುವರೆಗೆ 2 ಬಾರಿ ಹಂಗಾಮಿ ಪ್ರಧಾನಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರು ಯಾರು ಅಂತಂದರೆ ಗುಲ್ಜಾರಿಲಾಲ್ ನಂದಾ ಅವರು 2 ಸಲ ಪ್ರಧಾನಮಂತ್ರಿ ಹಂಗಾಮಿ. ಓಕೆ, ಗೊತ್ತಿರಲಿ. ಇನ್ನು ನೆಕ್ಸ್ಟು 2023ರಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂತಹ ವಿಜೇತ ಯಾರು ನೋಡಿ? How's that? Jon Fosse. ಇವರು ನಾರ್ವೆ ದೇಶದವರು. ಸಾಹಿತ್ಯ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು 2023ರಲ್ಲಿ ಇವ್ರಿಗೆ ಸಿಗುತ್ತೆ. ಇನ್ನು 2023 ಅಕ್ಟೋಬರ್ನಲ್ಲಿ ಗ್ಲೋಬಲ್ ಇಂಡಿಯಾ ಸಮ್ಮೇಳನದ ಮೊದಲ ಆವೃತ್ತಿಯನ್ನು ಆಯೋಜಿಸಿದ ದೇಶ ಯಾವುದು ಅಂತಂದರೆ ಅದು ಭಾರತ ದೇಶ. ಓಕೆ, ಇನ್ನು ಪಾಕಿಸ್ತಾನದಲ್ಲಿ ಭಾರತೀಯ ಮಿಷನ್ ಮುಖ್ಯಸ್ಥರಾದ ಮೊದಲ ಮಹಿಳೆ ಯಾರು ಅಂತಂದರೆ ಗೀತಿಕಾ ಶ್ರೀವಾತ್ಸವ್. ಗೀತಿಕಾ ಶ್ರೀವಾತ್ಸವ್ ಅವರು ಪಾಕಿಸ್ತಾನದಲ್ಲಿ ಭಾರತೀಯ ಮಿಷನ್ ಮುಖ್ಯಸ್ಥರಾದಂತಹ ಮೊದಲ ಮಹಿಳೆ. ಇನ್ನು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಜ್ಯೋತಿ ಯೋಜನೆ ಯಾವ ಸರ್ಕಾರದ ಕಾರ್ಯಕ್ರಮವಾಗಿದೆ ಅಂತಂದರೆ ಅದು ಕೇಂದ್ರ ಸರ್ಕಾರ. ಓಕೆ, ಕೇಳಬಹುದು, ಇಂಪಾರ್ಟೆಂಟ್ GK ಇದು, ಅಲ್ಲ ಸಾರಿ current affairs GK ಎಲ್ಲ ಪ್ರಚಲಿತ ಘಟನೆಗಳಲ್ಲಿ ಇಂಪಾರ್ಟೆಂಟ್. ಓಕೆ, ಇನ್ನು ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಜ್ಯೋತಿ ಯೋಜನೆಯಡಿಯ ಒಟ್ಟು ವೆಚ್ಚ ಅಂತಂತಂದರೆ ಅಲ್ಲಿ 76,000 ಕೋಟಿ. ಎಷ್ಟು ವೆಚ್ಚ ಇದ್ದದು? 76,000 ಕೋಟಿ ಇದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಅಂತಂದರೆ ಗ್ರಾಮೀಣ ಭಾಗಕ್ಕೆ ನಿರಂತರವಾಗಿ ಗುಣಮಟ್ಟದ ವಿದ್ಯುತ್ತನ್ನು ದಿನದ 12 ಗಂಟೆಗಳ ಕಾಲ ನೀಡೋದು ಅಂತ ಅರ್ಥ. ಓಕೆ, ಇದರದ ಮೇನ್ ಥೀಮ್. ಇನ್ನು ವಾಂಡಿವಾಶ್ ಕದನದಲ್ಲಿ ಬ್ರಿಟಿಷ್ ಸೇನಾಧಿಕಾರಿ ಆಗಿದ್ದಂಥವನು ಯಾರು ಅಂತಂದರೆ ಸರ್ ಐರ್ ಕೋಟ್. ಓಕೆ, ಇನ್ನು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರವನ್ನು ಕಟ್ಟಿದಂತಹ ಪ್ರಥಮ ಅಧಿಕಾರಿ ಯಾರು ಅಂತಂದರೆ ರಾಬರ್ಟ್ ಕ್ಲೈವ್. ಮೂರನೆಯ ಕರ್ನಾಟಕ ಯುದ್ಧದ ಮುಖ್ಯ ಪರಿಣಾಮ ಅಂತಂದರೆ ಫ್ರೆಂಚರು ದಕ್ಷಿಣ ಭಾರತದಲ್ಲಿ ಮೂಲೆ ಗುಂಪಾಗ್ತಾರೆ. ಅಲ್ಲಿವರೆಗೂ ಅವರ ಪ್ರಾಬಲ್ಯ ಇರುತ್ತೆ. ಆಫ್ಟರ್ that ಅವ್ರು ಏನಾಗ್ತಾರೆ? ಮೂಲೆ ಗುಂಪಾಗ್ತಾರೆ ದಕ್ಷಿಣ ಭಾರತದಲ್ಲಿ. ಓಕೆನಾ? ಇನ್ನು ನೆಕ್ಸ್ಟು ಭಾರತದ ಮೇಲೆ ರಾಜಕೀಯ ಆಧಿಪತ್ಯದ ಕನಸು ಕಂಡಿದ್ದಂಥ ಫ್ರೆಂಚ್ ಅಧಿಕಾರಿ ಯಾರು ಅಂತಂದರೆ Who is that? Dupleix. Okay, ಇನ್ನು ಹೈದರಾಲಿಯು ದೇಶಿ ಸೇನೆಯ ತರಬೇತಿಯನ್ನು ಪಡೆದದ್ದು ಡೂಪ್ಲೆ ಕಟ್ಟಿದಂತಹ ದೇಶಿ ಸೇನೆಯಿಂದ. ಡೂಪ್ಲೆ ಕಟ್ಟಿರ್ತಾನೆ ದೇಶೀಯ ಸೇನೆ ಅನ್ನುವಂತಹ ತರಬೇತಿ ಕೇಂದ್ರವನ್ನು. ಆ ತರಬೇತಿ ಕೇಂದ್ರದಲ್ಲೇ ಹೈದರಾಲಿ ಏನು ಮಾಡ್ತಾನೆ? ತರಬೇತಿಯನ್ನು ಪಡೀತಾನೆ. ಇನ್ನು ಬಂಗಾಳದಲ್ಲಿ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ದಸ್ತಕಗಳನ್ನು ನೀಡಿದವರು ಯಾರು ಅಂತಂದರೆ ಮೊಘಲ್ ದೊರೆ ಫಾರೂಕ್ ಶಿಯಾರ್. ಮೊಘಲ್ ದೊರೆ ಫಾರೂಕ್ ಶಿಯಾರ್ ನೀಡ್ತಾನೆ. ಇನ್ನು ದಸ್ತಕಗಳ ದುರುಪಯೋಗದಿಂದ ಭಾರತದ ಇತಿಹಾಸಕ್ಕೆ ತಿರುವು ಕೊಟ್ಟ ಎರಡು ಯುದ್ಧಗಳು ಅಂತಂದರೆ ಪ್ಲಾಸಿ ಕದನ. ಓಕೆ, ಆಮೇಲೆ ನೋಡಿ, ಅಲಿವರ್ದಿ ಖಾನನ ಮರಣಾನಂತರ ಬಂಗಾಳದ ನವಾಬ ಆದದ್ದು ಸಿರಾಜುದ್ದೌಲ. ಓಕೆ, ಅಲಿ ಖಾನನ ನಂತರ ಬಂಗಾಳದ ನವಾಬ ಯಾರಾಗಿರ್ತಾರೆ? ಸಿರಾಜುದ್ದೌಲ್ ಆಗಿರ್ತಾನೆ. ಓಕೆ, ಇನ್ನು ಕಪ್ಪು ಕೋಣೆಯ ದುರಂತ ಅಂತ ಅಂದರೆ ಸಿರಾಜುದ್ದೌಲ ಏನು ಮಾಡ್ತಾನೆ? ವಿಲಿಯಂ ಕೋಟೆಯಲ್ಲಿ ಸೆರೆ ಸಿಕ್ಕಂತಹ 146 ಬ್ರಿಟಿಷರನ್ನು ಒಂದು ಸಣ್ಣ ಕೋಣೆಯಲ್ಲಿ ಬಂಧಿಸಿಡ್ತಾನೆ. ಅವರಲ್ಲಿ 123 ಜನ ಹಸು ನೀಗ್ತಾರೆ, ಸತ್ತು ಹೋಗ್ತಾರೆ. ಸೊ that ಅದನ್ನು ಕಪ್ಪು ಕೋಣೆ ದುರಂತ ಅಂತ ಹೇಳ್ತಾರೆ. ಇನ್ನು ಸಿರಾಜುದ್ದೌಲನ ಸೇನಾಧಿಪತಿ ಮೀರ್ ಜಾಫರ್ ಇರ್ತಾನೆ. ಸಿರಾಜುದ್ದೌಲನ ಸೇನಾಧಿಪತಿ ಮೀರ್ ಜಾಫರ್ ಇರ್ತಾನೆ. ಈತನು ತನ್ನ ಬಂಗಾಳದ ನವಾಬನನ್ನಾಗಿ ಮಾಡ್ತೇನೆ ಅಂತ, ಯಾರನ್ನ? ಮೀರ್ ಜಾಫರನನ್ನು ಬಂಗಾಳದ ನವಾಬನನ್ನಾಗಿ ಮಾಡ್ತೇವೆ ಅಂತ ಬ್ರಿಟಿಷರು ಆಮಿಷ ತೋರಿಸಿರ್ತಾರೆ. ಹಾಗಾಗಿ ಪ್ಲಾಸಿ ಕದನ ನಡೀತದೆ. ಬ್ರಿಟಿಷರು ಯಾವಾಗಲೂ ಹಾಗೆ ಒಬ್ಬರನ್ನ ಕೊಂದೇ ಇನ್ನೊಬ್ಬರು, ಅವರಷ್ಟೇ ಅಲ್ಲ, ಇತಿಹಾಸದಲ್ಲೇ ಒಬ್ಬರನ್ನ ಕೊಂದೇ ಇನ್ನೊಬ್ಬರು ಅಧಿಕಾರಕ್ಕೆ ಬಂದಿರುವಂಥದ್ದು. ಆ್ಯಂಡ್ ಬ್ರಿಟಿಷರು ಮೋಸದಿಂದ ಅಧಿಕಾರವನ್ನು ತಗೊಳ್ತಾರೆ. ಬೇರೆ ಬೇರೆದವ್ರಿಗೆ ಲಂಚದ ಆಮಿಷ ತೋರಿಸಿ ಅಧಿಕಾರವನ್ನು ಹೋಲ್ ಇಂಡಿಯಾ ತುಂಬ ಪಡ್ಕೋತಾರೆ. ಇನ್ನು ಲೋಕಮಾನ್ಯ ತಿಲಕ್ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಪ್ರಾರಂಭ ಆಗಿದ್ದು ಅಂತಂದರೆ 1983ರಿಂದ. 1983ರಿಂದ ಲೋಕಮಾನ್ಯ ತಿಲಕ್ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಆರಂಭವಾಗಿರುವಂಥದ್ದು. ಇನ್ನು ರಾಮಲಲ್ಲಾ ಚಿತ್ರ ಒಳಗೊಂಡ ವಿಶ್ವದ ಮೊದಲ ಅಂಚೆ ಚೀಟಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ವಿಶ್ವದ ಮೊದಲ ಸ್ಟ್ಯಾಂಪ್ ಸೆಟ್ಟನ್ನು ಏನು ಮಾಡಿದೆ? ಭಾರತ್ ಮತ್ತು ಲಾವೋಸ್ ಎರಡು ದೇಶಗಳು ಜಂಟಿಯಾಗಿ ಈ ಸ್ಟಾಂಪನ್ನು ಬಿಡುಗಡೆ ಮಾಡಿದೆ. ರಾಮಲಲ್ಲಾ ಮೂರ್ತಿ ಇರುವಂಥದ್ದು ಅದರಲ್ಲಿ ಸ್ಟಾಂಪ್ನಲ್ಲಿ. ಇನ್ನು ಗಾಂಧೀಜಿಯವರು ಎಷ್ಟು ಸಲ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸಿದ್ರು ಅಂತಂದರೆ ಅದು ಒಂದೇ ಬಾರಿ, 1924ರಲ್ಲಿ ಬೆಳಗಾವಿನಲ್ಲಿ. ಓಕೆ, ಇನ್ನು ಮಣ್ಣಿನ ಆರೋಗ್ಯ ಕಾರ್ಡ್ ಯೋಜನೆಯನ್ನು ಪರಿಚಯ ಮಾಡಿದ್ದು 2015ರಲ್ಲಿ. ಇನ್ನು ಜಯ ಹಾಸನ್ ಓಕೆ ಕಾಲದಿಂದ ಮೊಘಲ್ ವಾಸ್ತುಶಿಲ್ಪ ಶೈಲಿಯಲ್ಲಿ ಕಂಡುಬಂದಂತಹ ವಿಶಿಷ್ಟ ಅಂಶ ಏನು ಅಂತಂದರೆ ಅರೆಗೋಳ ವಿ ಆಕಾರದ ಸ್ತಂಭಗಳು. ಓಕೆ, ಅರೆ ಗೋಳ ವಿ ಆಕಾರದ, ಗೋಳ ಅರ್ಧ ಇರುತ್ತೆ, ಪೂರ್ತಿ ಇರಲ್ಲ, ವಿ ಆಕಾರದಲ್ಲಿ ಇರ್ತದೆ. ಓಕೆ, ಆ ಶಿಲಾಕೃತಿಗಳು ಹೆಚ್ಚು ಕಂಡು ಬಂದಿರುವಂಥದ್ದು, ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಶೇರ್ ಶಹ ಆಳ್ವಿಕೆಯಲ್ಲಿ, ಅದು ಚಹಾ ಆಗಿದೆ, sorry for that mistake. Sher Shah ಆಳ್ವಿಕೆಯಲ್ಲಿ ದಿವಾನ್ ಇ ಖಾಜಾ ಅನ್ನುವಂಥದ್ದು ನ್ಯಾಯವರ್ಗ ಆಗಿತ್ತು. ನ್ಯಾಯಾಂಗ ವರ್ಗ ಆಗಿತ್ತು. ಯಾವುದು? ದಿವಾನ್ ಇ ಖಾಜಾ ಅನ್ನುವಂಥದ್ದು ಏನು ಅಂತ ಹೊಂದಿಸಿ ಬರೆಯಿರಿಯಲ್ಲಿ ಕೇಳ್ಬೋದು. ಹೊಂದಿಸಿ ಬರೆಯಿರಿಯಲ್ಲಿ ಏನದು? ದಿವಾನ್ ಇ ಖಾಜಾ ಅನ್ನುವಂಥದ್ದು ನ್ಯಾಯವರ್ಗ ಆಗಿತ್ತು, ನ್ಯಾಯಾಂಗ ವರ್ಗ. ಇನ್ನು ಶಿವಾಜಿಯ ಜನ್ಮಸ್ಥಳ ಶಿವನೇರು ದುರ್ಗ. ಭಾರತದಲ್ಲಿ ಸರ್ವೋಚ್ಚ ನ್ಯಾಯಾಲಯವನ್ನು ಈ ಕೆಳಗಿನ ಯಾರ ಕಾಯ್ದೆಯಲ್ಲಿ, ಓಕೆ, 1873ರ ರೆಗ್ಯುಲೇಟಿಂಗ್ ಕಾಯ್ದೆಯಡಿಯಲ್ಲಿ ಮಾಡಿದೆ. ಓಕೆ, ಇನ್ನು ಗಾಡ್ಗಿಲ್ ಸೂತ್ರವು ರಾಜ್ಯಗಳಿಗೆ ಯೋಜನೆ ನೆರವಿನ ವಿತರಣೆಗೆ ಸಂಬಂಧಿಸಿದೆ. ಗಾಡ್ಗಿಲ್ ಅನ್ನುವಂತಹ ಸೂತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ರಾಜ್ಯಗಳಿಗೆ ಯೋಜನೆ ನೆರವು, ಬೇಕಾದಷ್ಟು ಸ್ಕೀಮ್ಗಳು ಬರ್ತಿರುತ್ತಲ್ಲ, ಆ ಸ್ಕೀಮ್ಗಳ ನೆರವು ರಾಜ್ಯಗಳಿಗೆ ವಿತರಣೆ ಆಗಬೇಕು ಅನ್ನುವಂಥದ್ದು ಗಾಡ್ಗೀಳ್ ಸೂತ್ರದ ಥೀಮ್. ಓಕೆ, ಇನ್ನು ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು IT Sikkim ಯುವ ಯೋಜನೆ 2024ನ್ನು ಪ್ರಾರಂಭಿಸಿದೆ ಅಂತಂದರೆ ಅದು ಹರಿಯಾಣ ರಾಜ್ಯ. ಓಕೆ, ಇತ್ತೀಚೆಗೆ Council of the International Maritime Organisation 132ನೇ ಅಧಿವೇಶನ ನಡೆದಿದ್ದು ಎಲ್ಲಿ ಅಂತಂದರೆ ಅದು ಲಂಡನ್ನಲ್ಲಿ. ಶಾರ್ಟ್ ಫಾರ್ಮಲ್ಲೂ ಕೇಳಬಾರ್ದು, IMO ಅಂತ, ಆ ಥರ ಲಾಂಗ್ ಫಾರ್ಮ್. ಓಕೆ, ಅದು ಇತ್ತೀಚೆಗೆ ಪ್ರಮುಖ ಹೂಡಿಕೆಯಾದಂತಹ ಜಿಯೋ ಫೈನಾನ್ಸ್ ಕಂಪನಿ RBIನಿಂದ ಅನುಮೋದನೆಯನ್ನು ಪಡೆದಂತಹ ಕಂಪನಿ ಆಗಿದೆ. ಇನ್ನು ರಾಜೀವ್ ಗಾಂಧಿ ನಾಗರಿಕ ಅಭಯ ಹಸ್ತ ಯೋಜನೆಯನ್ನು ಇತ್ತೀಚೆಗೆ ಪ್ರಾರಂಭಿಸಿದ ರಾಜ್ಯ ಸರ್ಕಾರ ಅಂತಂದರೆ ಅದು ತೆಲಂಗಾಣ. ಓಕೆ, ಇನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಿಂದ ಇತ್ತೀಚೆಗೆ ಯಾವ ಭಾರತೀಯ ಶೂಟರ್ಗೆ ಒಲಿಂಪಿಕ್ ಆರ್ಡರ್ ಪ್ರಶಸ್ತಿ ಬಂದಿದೆ ಅಂತಂದರೆ ಅಭಿನವ್ ಬಿಂದ್ರಾ ಅವ್ರಿಗೆ ಬಂದಿದೆ. ಅಭಿನವ್ ಬಿಂದ್ರಾ ಅವರಿಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಿಂದ ಇತ್ತೀಚೆಗೆ ಭಾರತೀಯ ಶೂಟರ್ಗೆ ಒಲಿಂಪಿಕ್ ಆರ್ಡರ್ ಪ್ರಶಸ್ತಿ ಬಂದಿರುವಂಥದ್ದು. ಇನ್ನು super Karnali hydro electric project ಇದು ನೇಪಾಳಕ್ಕೆ ಸಂಬಂಧಿಸಿದೆ. ಇನ್ನು ಆಯುಷ್ಮಾನ್ ಭಾರತ್ ಯೋಜನೆಯ ಲಾಭ ಪಡೆಯುವಲ್ಲಿ ಅಗ್ರಸ್ಥಾನದಲ್ಲಿ ಇರುವಂತಹ ರಾಜ್ಯ ಅಂತಂದರೆ ಅದು ಕರ್ನಾಟಕ. ಕರ್ನಾಟಕದಲ್ಲಿ ಜಾಸ್ತಿ ಆ ಯೋಜನೆ ನೆರವಾಗಿದೆ. ಇನ್ನು ರಾಷ್ಟ್ರೀಯ ಆದಾಯ ತೆರಿಗೆ ದಿನ ಯಾವಾಗ ಆಚರಿಸ್ತೀವಿ ಅಂತಂದರೆ ಜುಲೈ 24, ಜುಲೈ 24 ರಾಷ್ಟ್ರೀಯ ಆದಾಯ ತೆರಿಗೆಯ ದಿನವನ್ನಾಗಿ ಆಚರಿಸ್ತೀವಿ, ಗೊತ್ತಿರಲಿ. ಇನ್ನು ದೇಶದ 500ನೆಯ ಸಮುದಾಯ ರೇಡಿಯೋ ಕೇಂದ್ರವನ್ನು ಇತ್ತೀಚೆಗೆ ಉದ್ಘಾಟನೆ ಮಾಡಿದ್ದು ಎಲ್ಲಿ ಅಂತಂದರೆ ಅಜ್ವಾಲಾದಲ್ಲಿ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಜುಲೈ 29ನೇ ತಾರೀಕಂದು ಆಚರಿಸ್ತೇವೆ. ಇನ್ನು ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷರು ಪ್ರೊಫೆಸರ್ CG Boralingaiah ಅವರು ಆಗಿರ್ತಾರೆ. ಆ್ಯಂಡ್ ಬಚಾವತ್ ಆಯೋಗ ಇದು ಕೃಷ್ಣ ಜಲ ವಿವಾದಕ್ಕೆ ಸಂಬಂಧಿಸಿದೆ. ಹೊಂದಿಸಿ ಬರೆಯಿರಿಯಲ್ಲಿ ಕೇಳಬಹುದು ಅಥವಾ ಹೇಳಿಕೆಗಳಲ್ಲಿ ಕೇಳಬಹುದು. Definitely very very important. Bachawat ಆಯೋಗ ಏನಕ್ಕೆ ಸಂಬಂಧಪಟ್ಟಿದೆ? ಕೃಷ್ಣ ವಿವಾದಕ್ಕೆ. ಕೃಷ್ಣ ಭಗವಾನ್ರಲ್ಲ, ಕೃಷ್ಣ ನದಿ. Okay, and I hope you understood here in this class today's. Okay, thank you so much for watching this video. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು, GK ಪ್ರಶ್ನೋತ್ತರಗಳು, ಜೊತೆಗೆ ಕರ್ನಾಟಕ ಇತಿಹಾಸದ ಇರಬಹುದು, ಆಮೇಲೆ ಗ್ರಾಮರದ್ದಿರ್ಬೋದು, ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳನ್ನ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ರಿಪೋರ್ಟೆಡ್ ಸ್ಪೀಚ್ ಇರ್ಬೋದು, ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಇದೆ, ಅದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀನಿ. ರಿಪೋರ್ಟೆಡ್ ಸ್ಪೀಚ್ ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಆ್ಯಂಡ್ ಅದನ್ನು ಸೂತ್ರಗಳ ಮೂಲಕ ಹೇಗೆ ಈಸಿಯಾಗಿ ಫೈಂಡ್ ಔಟ್ ಮಾಡಬೇಕು ಅಂತ ಗ್ರಾಮರ್ ಇದೆ, ತುಂಬ ಚೆನ್ನಾಗಿ ಸೆಂಟೆನ್ಸ್ಗಳಿದೆ, ಅದರಲ್ಲಿ ರೂಲ್ಸ್ಗಳನ್ನ ಕೊಟ್ಟಿದ್ದೀನಿ, ಅದರ ರೂಲ್ಸ್ಗಳನ್ನು ಕೊಟ್ಟಿದ್ದೀನಿ. ಆಮೇಲೆ ಎಲ್ಲ ಎಕ್ಸಾಮಿಗೂ ಯೂಸ್ ಆಗೋ ಹಾಗೆ, ವಿಶೇಷವಾಗಿ FDA SD ಎಕ್ಸಾಮಿಗೆ ಯೂಸ್ ಆಗೋ ಹಾಗೆ ತತ್ಸಮ ತದ್ಭವಗಳು ಕೂಡ ಇದೆ. ನೋಡಿ ಇಲ್ಲಿದೆ ತತ್ಸಮ ತದ್ಭವಗಳಿರ್ಬೋದು, ಪದಗಳ ಅರ್ಥ ಇರ್ಬೋದು, ಕ್ಲಾಸಸ್ ಇದೆ. ಇನ್ನು ಇತಿಹಾಸ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ್ದು ಹಾಗೆ ಪ್ರಮುಖವಾದಂತಹ GK ಪ್ರಶ್ನೋತ್ತರಗಳಿರ್ಬೋದು, current affairs ಇರ್ಬೋದು, 2025-26ನೇ ಸಾಲಿಗೆ ಯೂಸ್ ಆಗೋ ಹಾಗೆ ತುಂಬ ಈಸಿಯಾಗಿ TET ಎಕ್ಸಾಮ್ಸ್ಗೆ ಹೆಲ್ಪ್ ಆಗೋ ಹಾಗೆ ಸಾಕಷ್ಟು. ಅದರ ಜೊತೆಗೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಇನ್ನೇನು 2 ತಿಂಗಳಲ್ಲಿ ಮೀಸಲಾತಿ ಬಗ್ಗೆ ಸಂಪೂರ್ಣ ಏನೈತಿ ವರದಿಯನ್ನು ಪಡ್ಕೊಂಡಾದಮೇಲೆ ಶಿಕ್ಷಣ ಸಚಿವರು ಈಗಾಗಲೇ ಅನುಮೋದನೆ ಅಂತೂ ಸಿಕ್ಕಿದೆ ತುಂಬಿಕೊಳ್ಳಿಕ್ಕೆ. ಸೊ ಹಾಗಾಗಿ ಕರೀತಾರೆ. ಹಾಗಾಗಿ ನಮ್ಮ ಚಾನಲ್ನಲ್ಲಿ ಇದೆಲ್ಲ ಕ್ಲಾಸಸ್ ಇದೆ ನೋಡಿ. ಓಕೆ, 2025-26ನೇ ಸಾಲಿನ TET exam ಇರ್ಬೋದು, GPSTR ಇರ್ಬೋದು, HSTR ಎಕ್ಸಾಮ್ಸಿಗೆ ಯೂಸ್ ಆಗೋ ಹಾಗೆ, ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಪೇಪರ್ ಪತ್ರಿಕೆ 1ಕ್ಕೆ ಸಂಬಂಧಪಟ್ಟ ಹಾಗೆ, ಸಾಮಾನ್ಯ ಜ್ಞಾನದ್ದು ಹಾಗೆ current affairs ಇರಬಹುದು, very important history question answers ಇರ್ಬೋದು, ತುಂಬ ಇದೆ. ಓಕೆ, history ಇದೆ. ಹಾಗಾಗಿ ಕ್ಲಾಸಸ್ಗಳು ಅದು ಎಲ್ಲೂ ಟೈಮ್ ವೇಸ್ಟ್ ಮಾಡ್ದೇ, ಸುಮ್ಮನೆ ಮಾತನಾಡ್ದೇ ತುಂಬ ಚೆನ್ನಾಗಿ ಹೇಳಿದ್ದೀನಿ ಕ್ಲಾಸ್ಗಳನ್ನ ನೋಡಿ. ಯಾರು ಹೊಸಬ್ರು ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಖಂಡಿತ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಮಾಹಿತಿಗಳು ನಿಮಗೆ ಉಪಯುಕ್ತ ಇದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ವಿಡಿಯೋಗೆ ಲೈಕ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿ. ಪ್ರತಿದಿನ ನಾನು ಹಾಕೋ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ, ಅಪ್ಲೋಡ್ ಆದ ತಕ್ಷಣವೇ ನಿಮಗೆ ತಲುಪುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದಕ್ಕಿಂತ ಹೆಚ್ಚಿನ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಸ್ಟಡಿ ರೆಗ್ಯುಲರಾಗಿ ಮಾಡ್ತಾಯಿರಿ, ಚೆನ್ನಾಗಿ ಮಾಡ್ತಾಯಿರಿ, ಒಳ್ಳೆಯದಾಗಲಿ ಎಲ್ಲರಿಗೂ. Thank you so much for watching this video. ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ.